ಅಂತ ಡಿಕೆ ಹೇಳ್ತಾರೆ.
ನೋಡಿ, ಎಂಪಿಗಳದ್ದು ದುಡ್ಡು ತರೋ ಕೆಲಸ ಅಲ್ಲ. ಅವ್ರೇನು ಏಜೆಂಟ್ಗಳ ರಿಯಲ್ ಎಸ್ಟೇಟ್ ಮಾಡ್ತಾರೆ ಅವರು. ಅವ್ರು ಹೋಗಿ ದುಡ್ಡು ತಾರೆ. ನೀವೇನ್ ಮಾಡ್ತಿದ್ದೀರಿ? ನೀವ್ ಯಾಕೆ ಅಧಿಕಾರದಲ್ಲಿದ್ದೀರಿ? You resign first. ನೀವು ರಿಸೈನ್ ಮಾಡಿಬಿಡ್ರಿ, ನಮ್ಮಿಂದ ಆಗಲ್ಲ ತರಕ್ಕೆ ಅಂತ. ಆಮೇಲೆ ಮಾಡ್ತಾರೆ ಅವರು. ಕೈಲಾಗದವರು ಹೀಗೆ ಮಾತಾಡೋದು, ಕುಣಿಲಾರದವರು ನೆಲ ಡೊಂಕು ಅಂದ್ರಲ್ಲ, ಆ ರೀತಿ congress ನಡ್ಕೊಳ್ತಾ ಇದೆ. ಮೊನ್ನೆ ಕುಮಾರಸ್ವಾಮಿಯವರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆ. 136 ಸೀಟು ತಗೊಂಡು ಗೆದ್ದಿದ್ದೀರಲ್ಲ, ಹೋದ್ರಿ ಒತ್ಕೊಂಡು ಮಾಡಿ, ನಿಮ್ಮ ಕೆಲಸ, ನೀವು ಮಾಡ್ಬೇಕಾಗಿರೋ ಕೆಲಸ, ಅದು ನನ್ನ ಕೆಲಸ ಅಲ್ಲ ಅಂತ ಹೇಳಿದ್ದಾರೆ. ಸರಿಯಾಗಿ ಹೇಳಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ ಅವರು. ಮಾಡ್ಲಿ ಮುಖ್ಯಮಂತ್ರಿಗಳು ಎಲ್ಲ ಮಾಡಿ ಹೋಗಿ ಮಾಡ್ಲಿ. ಬರೀ ಇಲ್ಲಿ ಯಾವುದೋ ಬೇರೆ ಬೇರೆ ವಿಚಾರಗಳನ್ನು ತಗೊಂಡು ಸುಮ್ಮನೆ ಏನೆಲ್ಲ ಗಾಳಿಯಲ್ಲಿ ಗುಂಡೊಡ್ಕೊಂಡು ಕೂತಿದ್ದೀರಲ್ಲ, ನಿಮ್ಮನ್ನ ಹೆಂಗ್ ಸಹಿಸ್ಕೊಳ್ಬೇಕು ಇನ್ನೂ 2.5 ವರ್ಷ ಈ ರಾಜ್ಯದ ಜನ? ನಿಮ್ಗೇನು ಡೆವಲಪ್ಮೆಂಟ್ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ತೊಲಗ್ರಿ ಆ ಕಡೆ. ನಾಚಿಕೆ ಆಗ್ಬೇಕು ನಿಮಗೆ. 6-7 ತಿಂಗಳುಗಳಿಂದ ನೋಡ್ತಿದ್ದೀವಿ, ರೀಶಫಲ್ ರೀಶಫಲ್ ರೀಶಫಲ್. ಹೋಗಿ ಆ ಇವರು ಗುಜರಾತ್ನ ಆ ಶಾಸಕರ ಹತ್ರ ಹೋಗಿ ಪಾಠ ತಗೊಂಡು ಬನ್ನಿ. ಬೆಳಗ್ಗೆ ರಿಸೈನ್ ಮಾಡಿದ್ರು, ಮರುದಿನ ಹೊಸ ಸರ್ಕಾರನೇ ಬಂತು, ಇನ್ನೊಂದು ಸರ್ಕಾರ ಆಗೋಯ್ತು. ನೀವೇನ್ ಮಾಡ್ತಿದ್ದೀರಿ? 4 ಜನ ಏನಂತಂದ್ರೆ ಎಲ್ಲ ಕೇಳಕ್ ಶುರು ಮಾಡಿಬಿಟ್ಟಿದ್ದಾರೆ. ನಮಗೆ 4 ಜನರಿಗೆ ಮಂತ್ರಿ ಕೊಡಿ ಅಂದ್ರೆ, ನಿಮ್ಮನ್ನು ಮಾಡ್ತೀವಿ ಸಾರಿ, ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು. ಯಾರಾದರೂ ಸ್ವಲ್ಪ ಇದು ಮಾಡಿದ್ರೆ ನಿಮ್ಮನ್ನು ತೆಗಿತೀವಿ ಸಾರಿ, ಸುಮ್ಮನೆ ನಿಮ್ಮನ್ನು ತೆಗಿಬಾರ್ದು ಅಂದ್ರೆ ಸುಮ್ಮನೆ ಕೂತ್ಕೊಳ್ಳಿ. ಇದು ಒಂದು ರೀತಿ congress ನ ಒಳಗಡೆನೆ ಭಯೋತ್ಪಾದನೆ. ಇದು congress ನವ್ರನ್ನೇ ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಅವ್ರ ಜನ್ಮದಲ್ಲಿ ಇನ್ನು ಸರ್ಕಾರನೇ ಬರಲ್ವಲ್ಲ ಅವರು. ಅವ್ರ ಜನ್ಮದಲ್ಲಿ congress ಸರ್ಕಾರನೇ ಬರೋದಿಲ್ಲ, bjp ಸರ್ಕಾರನೇ ಬರೋದು. ಅದರಿಂದಾಗಿ ಅವ್ರ ರೀತಿ ಹೇಳ್ಕೊಳ್ತಾರೆ. ಒಂದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ, ನೀವೀಗ ಎಕ್ಸಾಂಪಲ್ ಆಗಿ ಬೇರೆ ಬೇರೆ ರಾಜ್ಯಗಳನ್ನು ತಗೊಂಡಿದ್ದೀರಿ. ಡೆಲ್ಲಿನ ತಗೊಂಡಿರ್ಬೋದು, ಕಲ್ಕತ್ತಾ ತಗೊಂಡಿರ್ಬೋದು, ಅಥವಾ ಮುಂಬೈಯನ್ನು ತಗೊಂಡಿರ್ಬೋದು. ಆ ಪ್ರಕಾರ ನೀವು 5 ಭಾಗಗಳಾಗಿ ವಿಂಗಡಿಸಿದ್ದೀರಿ. ಆದ್ರೆ ಅವರೆಲ್ಲ ಎಲೆಕ್ಟೆಡ್ ಬಾಡಿ ಮೇಯರ್ಗಳಾದ್ರೆ ಯಾರ ತಳಗಡೆ ಕೆಲಸ ಮಾಡ್ಬೇಕು? ಅವರು ಅಥಾರಿಟಿ ತಳಗಡೆ ಕೆಲಸ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಆ ಕಾರಣದಿಂದ ಇದು ಎಲ್ಲೋ ಒಂದು ದಿನ ಸ್ಟ್ರಕ್ ಡೌನ್ ಆಗುತ್ತೆ, ಆಗೋವರೆಗೂ ಕಾಯ್ಬೇಕಷ್ಟೆ.
ಅಂದ್ರೆ ಭ್ರಷ್ಟಾಚಾರದ ವಿಕೇಂದ್ರೀಕರಣ ಅಂತ ಹೇಳೋದ ಇದು GBA plan, 5 ಪಾಲಿಕೆಗಳನ್ನ ತಯಾರು ಮಾಡಿದ್ದು.
ಈಗ ಮೊದಲು ಕೂಡ 7-8 ನಗರಸಭೆಗಳು ಅಂತ ಮಾಡಿದ್ರು ಬೆಂಗಳೂರು ಸುತ್ತ. ಅದು ಮಾಡಿದಾಗಲೇ ಈ ವ್ಯವಸ್ಥೆ ಹಾಳಾಗಿದ್ದು. ಏನಾಗ್ತಿತ್ತು ಅಂತಂದ್ರೆ, ಅದೆಲ್ಲ BDA ಇರ್ತಕ್ಕಂಥ ಜಾಗದಲ್ಲಿ ಬರೋದು. BDAದಿಂದ ಒಂದು ರಸ್ತೆ ಮಾಡಲಿಕ್ಕೆ ಒಂದು ಬಿಲ್ಲು, ಆ ಒಂದು ನಗರಸಭೆಯಿಂದ ರಸ್ತೆ ಮಾಡ್ಲಿಕ್ಕೆ ಅದೇ ಇದಕ್ಕೆ ಬಿಲ್ಲು, ಒಂದೇ ರಸ್ತೆ ಎರಡು ಬಿಲ್ ಆಗ್ತಾ ಇತ್ತು. ಶುರು ಮಾಡೋದು ಈ ಕಡೆಯಿಂದ ಉತ್ತರದಿಂದ ಶುರು ಮಾಡಿದ್ರೆ ಕೆಲಸ ದಕ್ಷಿಣದ ತನಕ ತೋರ್ಸೋರು, ಆದ್ರೆ ನಗರಸಭೆ ಮಾಡೋದು ದಕ್ಷಿಣದಿಂದ ಮಾಡಿ ಉತ್ತರಕ್ಕೆ ತೋರಿಸೋರು. ಇಂಥ ಪರಿಸ್ಥಿತಿ ಅವತ್ತೇ ಕ್ರಿಯೇಟ್ ಆಗಿತ್ತು. ಇವತ್ತು ಅದೇ ಪರಿಸ್ಥಿತಿಯನ್ನ congress ಭ್ರಷ್ಟಾಚಾರಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಇವರು ಮಾಡಿದ್ದಾರೆ.